ಜ್ಞಾನಯೋಗಾಶ್ರಮದ ಲಿಂಗೈಕ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ 2ನೇ ವರ್ಷದ ಗುರುನಮನ ಕಾರ್ಯಕ್ರಮವು ಕಕಮರಿ ಗ್ರಾಮದ ಗುರುದೇವ ಆಶ್ರಮದಲ್ಲಿ ಜರುಗಿತು. ಗುರು ನಮನ ಕಾರ್ಯಕ್ರಮದಲ್ಲಿ ಹಲವರು ಮಠಾಧೀಶರು, ಗಣ್ಯರು ಸೇರಿದಂತೆ ಅಥಣಿ ಮಾಜಿ ಶಾಸಕ ಶಹಾಜಹಾನ ಡೊಂಗರಗಾಂವ ಹಾಗೂ ಸಹಸ್ರಾರು ಭಕ್ತರು ಭಾಗವಹಿಸಿ ಲಿಂಗೈಕ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಗುರುನಮನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮಾಜಿ ಶಾಸಕ ಶಹಾಜಹಾನ ಡೊಂಗರಗಾಂವ, ನಾವು ಇಂತಹ ದೇಶದಲ್ಲಿ ಹುಟ್ಟಿದ್ದೇವೆ ಎಂದರೆ ಸಾಧು ಸಂತರು, ಬುದ್ಧಿಜೀವಿಗಳು, ಕ್ರಾಂತಿಕಾರಿಗಳು ಹುಟ್ಟಿ ಈ ನಾಡಿಗಾಗಿ ಮಹಾನ್ ಸಂದೇಶಗಳನ್ನು, ಉಪದೇಶಗಳನ್ನು ಹಂಚಿ ಹೋಗಿರುವುದು. ಇಡೀ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ಪ್ರಜಾಪ್ರಭುತ್ವ ಹೊಂದಿರುವ ರಾಷ್ಟ್ರವೆಂದರೆ ನಮ್ಮ ಭಾರತ ದೇಶ. ಸರ್ವಶ್ರೇಷ್ಠ ಸಂಸ್ಕೃತಿಯ ದೇಶವಾಗಿರುವುದಕ್ಕೆ ಕಾರಣ ಇಂತಹ ಸಾಧು ಸಂತರು, ಋಷಿ ಮುನಿಗಳ ತಪಸ್ಸಿನ ಫಲ ಎಂದರು. ಜ್ಞಾನಯೋಗಾಶ್ರಮದ ಲಿಂಗೈಕ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ನಡೆದಾಡುವ ದೇವರು ಆಗಿದ್ದರು. ಜೇಬಿಲ್ಲದ ಅಂಗಿಯ ರಾಷ್ಟ್ರಸಂತ ಎಂಬ ಹತ್ತು ಹಲವಾರು ನಾಮಾವಳಿಗಳಿಂದ ಜಗತ್ತ ಪ್ರಸಿದ್ಧರಾಗಿದ್ದರು ಹಾಗೂ ಅಪಾರ ಭಕ್ತ ಸಾಗರವನ್ನು ಹೊಂದಿದ್ದರು. ಅವರ ಆದರ್ಶಗಳು ನಮಗೆಲ್ಲ ಮಾರ್ಗದರ್ಶನವಾಗಿವೆ ಎಂದರು.
ನಾವು ಇಂಥ ದೇಶದೊಳಗೆ ಹುಟ್ಟಿದೀವಿ. ಯಾವ ದೇಶದಲ್ಲಿ ಋಷಿಗಳು, ಮುನಿಗಳು, ಸಂತರು, ಬುದ್ಧಿಜೀವಿಗಳು, ಕ್ರಾಂತಿಕಾರರು ಹುಟ್ಟಿ ಈ ನಾಡಿಗಾಗಿ ಬಹಳಷ್ಟು ತಪಸ್ಸನ್ನ, ಬಹಳಷ್ಟು ತನ್ನ ಉಪದೇಶಗಳನ್ನ, ಸಂದೇಶಗಳನ್ನ ಹಂಚಿ ಹೋಗಿದ ಹಿನ್ನೆಲೆಯಲ್ಲಿ ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ದೇಶ. ಅದು ಸರ್ವಶ್ರೇಷ್ಠ ಸಂಸ್ಕೃತಿಯನ್ನು ಹೊಂದಿರುವಂತಹ ದೇಶ ಆಗಲಿಕ್ಕೆ ಇಂಥ ಋಷಿಗಳು, ಮುನಿಗಳು, ತಪಸ್ಸುಗಳ ತಪಸ್ಸಿನ ಫಲ ಮತ್ತು ಅವರ ಸಂದೇಶದ ಫಲ ಅಂತ ಹೇಳೋದು. ಅಪ್ಪಾಜಿಯವರ ಜೀವನ ಒಂದು ತಪಸ್ಸು, ಅವರ ಜೀವನವೇ ಒಂದು ತಪಸ್ಸಾಗಿತ್ತು. ಅವ್ರ ಕಿಶೆ ಇರಲಿಲ್ಲ ಅಂತ ಹೇಳಿದ್ರಲ್ಲ, ಎಂದೂ ವೈಭವ.